ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಬಳಿಕ ಸೂತಕದ ಛಾಯೆ ಆವರಿಸಿದ್ದು, ಮೈಕ್ರೋ ಫೈನಾನ್ಸ್ ಹಾವಳಿಯಿಂದ ರಾಜ್ಯದ ಜನರು ಸಾಲದ ಸುಳಿಗೆ ಸಿಲುಕಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಎಂದು ವಿಪಕ್ಷ ನಾಯಕ ಆರ್ ಅಶೋಕ್ ರಾಜ್ಯ ಸರ್ಕಾರದ ವಿರುದ್ಧ ಗಂಭೀರ ಆರೋಪ ಮಾಡಿದ್ದಾರೆ. Hasana ದ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಮೈಕ್ರೋ ಫೈನಾನ್ಸ್ನಿಂದ ಸುಮಾರು 25ಕ್ಕೂ ಹೆಚ್ಚು ಮಂದಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಸರಿಸುಮಾರು 2500ಕ್ಕೂ ಹೆಚ್ಚು ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇತ್ತೀಚಿನ ಬೆಳವಣಿಗೆ ನೋಡ್ತಿದ್ರೆ ರಾಜ್ಯದಲ್ಲಿ ಕೊಲೆ, ಸುಲಿಗೆ, ದರೋಡೆ, ಅತ್ಯಾಚಾರ ಪ್ರಕರಣಗಳು ಹೆಚ್ಚಾಗುತ್ತಿದೆ. ಸಿದ್ದರಾಮಯ್ಯನ ಸರ್ಕಾರ ಬಂದ ಬಳಿಕ ಮನೆಯಲ್ಲಿ ಅಡಗಿ ಕುಳಿತಿದ್ದ ರೌಡಿಗಳು ಹೊರಬಂದು ಅಟ್ಟಹಾಸ ಮೆರೆಯುತ್ತಿದ್ದಾರೆ. ಪರೋಕ್ಷವಾಗಿ ರೌಡಿಗಳಿಗೆ ಉದ್ಯೋಗ ಭಾಗ್ಯವನ್ನ ಕೊಟ್ಟಿದ್ದಾರೆ ಎಂಬ ಅನುಮಾನ ಕಾಡುತ್ತಿದೆ ಎಂದು ಫೈನಾನ್ಸ್ ಹಾವಳಿಯನ್ನ ತಪ್ಪಿಸುವಲ್ಲಿ ಹಿನ್ನಡೆಯಾದ ರಾಜ್ಯ ಸರ್ಕಾರವನ್ನ ಟೀಕಿಸಿದ ಅವರು, ಮೈಕ್ರೋ ಫೈನಾನ್ಸ್ಗಳಲ್ಲಿ ಅತಿ ಹೆಚ್ಚು ಸಾಲ ಪಡೆಯುತ್ತಿರುವುದು ಹಿಂದುಳಿದ ಹಾಗೂ ದಲಿತ ಸಮುದಾಯದವರು. ಹೀಗಾಗಿ ಹೆಚ್ಚು ಬಡ್ಡಿ ಕಟ್ಟಲಾಗದೆ ಅವರು ಸಾಲದ ಸುಳಿಗೆ ಸಿಲುಕಿ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರೆ. ವಿವಿಧ ಅಭಿವೃದ್ಧಿ ನಿಗಮಗಳಿಗೆ ಕಾನೂನುಬದ್ಧವಾಗಿ ಹಣ ಬಿಡುಗಡೆ ಮಾಡಿದರೆ ನಿಗಮಗಳು ತಮ್ಮ ತಮ್ಮ ಸಮಾಜಕ್ಕೆ ಕಡಿಮೆ ಬಡ್ಡಿ ದರದಲ್ಲಿ ಆರ್ಥಿಕ ಸಹಾಯದ ಜೊತೆಗೆ ಜೀವನ ಮಟ್ಟ ಸುಧಾರಿಸುವ ನಿಟ್ಟಿನಲ್ಲಿ ಸಾಲ ಸೌಲಭ್ಯ ನೀಡುತ್ತದೆ. ಹೀಗಾಗಿ ಕೂಡಲೇ ಸರ್ಕಾರ ಕನಿಷ್ಠ 5,000 ಕೋಟಿಯನ್ನ ಆದರೂ ಶೀಘ್ರ ಬಿಡುಗಡೆ ಮಾಡಿ ಫೈನಾನ್ಸ್ ಹಾವಳಿಯನ್ನ ತಡೆಗಟ್ಟುವಲ್ಲಿ ಮುಂದಾಗಬೇಕು ಎಂದು ಸಲಹೆ ನೀಡಿದರು.
ಮಾಧ್ಯಮದ ಸ್ನೇಹಿತರೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ರಾಜ್ಯದಲ್ಲಿ ಒಂದು ರೀತಿ ದಿನನಿತ್ಯ ಸೂತಕನೇ. ಒಂದು ರೀತಿ ಕಾಂಗ್ರೆಸ್ ಆಡಳಿತ ಬಂದ ಮೇಲೆ ಸೂತಕದ ಮನೆ ಆಗೋಗ್ಬಿಟ್ಟಿದೆ. ಈ ಮೈಕ್ರೋ ಫೈನಾನ್ಸ್ ಹಾವಳಿಯಿಂದ ಸಾವುಗಳಾಗ್ತಾಯಿದೆ, ಕೇಳೋರಿಲ್ಲ. ಬಾಣಂತಿಯರ ಸಾವು ಸರಣಿ ರೀತಿಯಾಗಿ ಎಲ್ಲ ಆಸ್ಪತ್ರೆಗಳಲ್ಲೂ ಇವತ್ತಿಗೂ ಸಾಯ್ತಾ ಇದ್ದಾರೆ. ಸರ್ಕಾರ ಕ್ರಮನೇ ಇಲ್ಲ. ಗುತ್ತಿಗೆದಾರರು ನಮ್ಮ ಬಿಲ್ ಬಂದಿಲ್ಲ ಅಂತೇಳಿ ಅವರು ಒಂದು ಕಡೆ ಸಾವುಗಳನ್ನು ಅಪ್ತಾ ಇದ್ದಾರೆ, ಕೇಳೋರಿಲ್ಲ, ಹಣ ಇಲ್ಲ ಸರ್ಕಾರದಲ್ಲಿ ಕೊಡೋಕ್ಕೆ. ಅಧಿಕಾರಿಗಳು, ನಿಷ್ಠಾವಂತ ಅಧಿಕಾರಿಗಳು ಈ ಕಾಂಗ್ರೆಸ್ಸಿನ ಲಂಚ 60% ಲಂಚದ ಸುಳಿಯಲ್ಲಿ ಸಿಕ್ಕಾಕ್ಕೊಂಡು ಅವರು ಆತ್ಮಹತ್ಯೆಗಳನ್ನು ಮಾಡ್ಕೊತಾ ಇದ್ದಾರೆ. ಅದಕ್ಕೂ ಸ್ಪಂದನೆ ಇಲ್ಲ. ಒಂದು ರೀತಿ ಕರ್ನಾಟಕದಲ್ಲಿ ಈ ಸರ್ಕಾರ ಇದೆಯೋ ಇಲ್ಲೋ ಅನ್ನೋ ಸ್ಥಿತಿ ರಾಜ್ಯದಲ್ಲಿದೆ. ಅದರ ಮೇಲೆ ಕೊಲೆ, ಸುಲಿಗೆ, ಅತ್ಯಾಚಾರ ಅಂತೂ ದಿನನಿತ್ಯ ಆಗೋಗ್ಬಿಟ್ಟಿದೆ. ಹುಬ್ಬಳ್ಳಿಯಿಂದ ಹಿಡಿದು ಮೊನ್ನೆ ಮಂಡ್ಯದಲ್ಲಾದಂಥ ರೇಪ್, ಬಾಲಕಿಯ ಮೇಲೆ, 8 ವರ್ಷದ ಬಾಲಕಿಯ ಮೇಲೆ ಆಗಿರುವಂಥ ರೇಪ್, ಅದು ಮುಸ್ಲಿಂ ಹೆಣ್ಮಗಳು. ಅಂದರೆ ಈ ರಾಜ್ಯದಲ್ಲಿ ಗೃಹ ಸಚಿವರು ಇದ್ದಾರಾ, ಮುಖ್ಯಮಂತ್ರಿಗಳಿದ್ದಾರಾ, ಸರ್ಕಾರ ಇದೆಯಾ ಕೇಳೋಕ್ಕೆ ಆಗ್ತಾಯಿಲ್ಲ. ಇನ್ನೊಂದು ಕಡೆ ಬ್ಯಾಂಕ್ಗಳ ಲೂಟಿ, ಹಾಡು ಹಗಲೇ 5 ನಿಮಿಷದಲ್ಲೇ ಪಟ ಪಟ್ ಅಂತೇಳಿ ಹಣವನ್ನು ಲೂಟಿ ಮಾಡ್ಕೊಂಡು ಹೊರಟೋದ್ರು. ಇವತ್ತು ನಮ್ಮ ಮುಂದೆ ಇರೋವಂಥದ್ದು, ಇದುವರೆಗೂ ನನಗಿರೋವಂಥ ಮಾಹಿತಿ ಪ್ರಕಾರ 24ರಿಂದ 25 ಜನ ಮೈಕ್ರೋ ಫೈನಾನ್ಸ್ ಹಾವಳಿಯಿಂದ ಸತ್ತಿರೋವಂಥದ್ದು ನಮ್ಮ ಕಣ್ಮುಂದೆ ಇದೆ. ನಿನ್ನೆನೂ ಕೂಡ Hasana ಜಿಲ್ಲೆ ಅರಕಲಗೂಡಲ್ಲಿ ಮೈಕ್ರೋ ಫೈನಾನ್ಸ್, 3 ಮೈಕ್ರೋ ಫೈನಾನ್ಸ್ ಕಂಪನಿಗಳಲ್ಲಿ ಸಾಲ ತೆಗೆದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿರುವಂಥ ಒಂದು ಘಟನೆ ಜನರ ಕಣ್ಣೀರು ಬರುವಂಥ ಸ್ಥಿತಿಗೆ ತಂದಿದೆ ಈ ಸರ್ಕಾರ. ಮುಖ್ಯಮಂತ್ರಿಗಳು ಸಭೆ ಮೇಲೆ ಸಭೆ, ಸಭೆ ಮೇಲೆ ಸಭೆ, ಮಂತ್ರಿಗಳು ಸಭೆ ಮೇಲೆ ಸಭೆ, ಕ್ಯಾಬಿನೆಟ್ ಮೀಟಿಂಗು. ಕಳೆದ 10 ದಿನದಿಂದ ಭಜನೆ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರ. ಏನು ಅಂದರೆ ನಾವು ಕಠಿಣ ಕ್ರಮ, ಕಠಿಣ ಕ್ರಮ, ಕಠಿಣ ಕ್ರಮ ಅಂತೇಳಿ ಭಜನೆ ಹೊಡಿತಾ ಇದ್ದಾರೆ. ಇಷ್ಟೆಲ್ಲ ಭಜನೆ ಹೊಡೆದ್ರೂ ಕೂಡ ಇನ್ನೂ ಮೈಕ್ರೋ ಫೈನಾನ್ಸ್ ಹಾವಳಿಯನ್ನು ನಿಂತಿಲ್ಲ. ಇವರೆಲ್ಲ ಭಜನೆ ಹೊಡೆಯೋದನ್ನು ನಾನು ನೋಡ್ತಾ ಇದ್ದೀನಿ. ನಾನು ಸರ್ಕಾರನ ಕೇಳೋಕ್ಕೆ ಇಷ್ಟಪಡ್ತೀನಿ, ಆಯ್ತಪ್ಪ, ಒಂದು ತಿಂಗಳಿಂದ ಈ ಘಟನೆಗಳು ನಡೀತಾ ಇದೆ, ಯಾವ ಫೈನಾನ್ಸ್ ಮೇಲೆ, ಯಾವ ಮೈಕ್ರೋ ಫೈನಾನ್ಸನ್ನು ಮೇಲೆ ಕ್ರಮ ತೆಗೆದುಕೊಂಡಿದ್ದೀರಾ? ಎಷ್ಟು ಮೈಕ್ರೋ ಫೈನಾನ್ಸ್ ಮೇಲೆ ಕ್ರಮ ತೆಗೆದುಕೊಂಡಿದ್ದೀರಾ? ಒಂದು ಇಲ್ಲ. ಯಾವ ಮೈಕ್ರೋ ಫೈನಾನ್ಸ್ನ ಮ್ಯಾನೇಜರ್ನ, ಓನರ್ನ ಅರೆಸ್ಟ್ ಮಾಡಿದ್ದೀರಾ? ಒಂದು ಇಲ್ಲ. ಯಾವ ಮೈಕ್ರೋ ಫೈನಾನ್ಸ್ ಬ್ಯಾಂಕಿಗೆ ಹೋಗಿ ಆ ಬ್ಯಾಂಕನ್ನು ಸೀಸ್ ಮಾಡಿದ್ದೀರಾ? ಒಂದು ಇಲ್ಲ. ಅಂದರೆ ಸುಮ್ಮನೆ ಕಾಟಾಚಾರಕ್ಕೆ ಸುಗ್ರೀವಾಜ್ಞೆ, ಸುಗ್ರೀವಾಜ್ಞೆ, ಸುಗ್ರೀವಾಜ್ಞೆ ಅಂತಾರೆ. ಈ ಸುಗ್ರೀವಾಜ್ಞೆಗೆ ಏನು ಬೆಲೆ ಏನಾನ ಇದೆಯಾ? ಇಷ್ಟೆಲ್ಲ ನೀವು ಹೇಳಿದ ಮೇಲೂ ಕೂಡ ನಿಲ್ಲೇ ಇಲ್ಲ ಈ ಮೈಕ್ರೋ ಫೈನಾನ್ಸ್ ಹಾವಳಿ ಅಂತ ಹೇಳಿದ್ರೆ, ಈ ಸರ್ಕಾರದ ಮೇಲೆ ಆ ಮೈಕ್ರೋ ಫೈನಾನ್ಸ್ಗೆ ಎಷ್ಟು ಭಯ ಇದೆ ನಿಮ್ಮನ್ನು ಕಂಡ್ರೆ. ಕೇರೆ ಮಾಡ್ತಾ ಇಲ್ಲ ಅವರು, ಕೇರೆ ಮಾಡ್ತಾ ಇಲ್ಲ. ಈ ಸರ್ಕಾರದ ಗಡುವುಗಳನ್ನು ಕೇರೆ ಮಾಡ್ತಾ ಇಲ್ಲ ಅವರು. ಇವ್ರು ನೋಡಿದ್ರೆ ದಿನನಿತ್ಯ ಭಜನೆ ಮಾಡ್ತಾ ಇದ್ದಾರೆ, ನಾವು ಕ್ರಮ ತೆಗೆದುಕೊಳ್ತೀರಿ, ನಮಗೆ ತಂದುಬಿಡಿ, ನಮಗೆ ಹೇಳ್ಬಿಡಿ ಹೇಳ್ಬಿಡಿ ಅಂತಾರೆ. ಜಿಲ್ಲಾಧಿಕಾರಿಗಳಿಗೆ ತಿಳಿಸಿ, SPಗೆ ತಿಳಿಸಿ, ಏನು ನಂಬರ್, ಟೋಲ್ ನಂಬರ್ ಕೊಟ್ಟಿದ್ದು ಕೊಟ್ಟಿದ್ದೆ, ನಿಂತಿದೆಯಾ? ಒಂದು ಸರ್ಕಾರ, ಒಂದು ಜವಾಬ್ದಾರಿಯುತ ಸರ್ಕಾರ ಅಂದ ತಕ್ಷಣ ಏನಾದರೂ ಒಂದು ಘೋಷಣೆ ಮಾಡಿದ್ರೆ, ಈಗ ಯೋಗಿ ಆದಿತ್ಯನಾಥ್ ಇದ್ದಾರೆ ಉತ್ತರ ಪ್ರದೇಶದಲ್ಲಿ, ಒಂದು ಸರಿ ಅವರು ರೌಡಿಗಳ ಬಗ್ಗೆ ಭಯೋತ್ಪಾದಕರು ಒಂದು ಸರಿ ಗುಡುಗಿದ್ರೆ ಓಡೋಗ್ಬಿಡ್ತಾರೆ ಎಲ್ಲರೂ ಕೂಡ. ಉತ್ತರ ಪ್ರದೇಶ ಅಲ್ಲ, ದೇಶ ಬಿಟ್ಟೆ ಓಡೋಗ್ಬಿಡ್ತಾರೆ. ಏನು ಗುಡುಗಿದ್ದು ಆಯಿತು, ಮಿಂಚು ಬಂದಿದ್ದು ಆಯಿತು, ಮಳೆ ಬಂದಿದ್ದು ಆಯಿತು, ಏನೂ ಉಪಯೋಗ ಇಲ್ಲ. 3 ನಯಾ ಪೈಸದ್ದು ಉಪಯೋಗ ಇಲ್ಲ, ಕ್ರಮ ಇಲ್ಲ. ಮೊನ್ನೆ ಮಹಾಕುಂಭಯಾಗ ಅಲ್ಲನಪ್ಪ, 144 ವರ್ಷಕ್ಕೊಂದು ಸರಿ ನಡೆಯೋದು, ಸುಮಾರು 40 ಕೋಟಿಗೂ ಹೆಚ್ಚು ಜನ ಬರ್ತಾರೆ ಅಂತ ಹೇಳಿದ್ದಾರೆ, ಬಂದಿದ್ದಾರೆ. ಅಲ್ಲಿ 30 ಜನ ಸತ್ತಿದ್ದಕ್ಕೆ ಈ ಕಾಂಗ್ರೆಸ್ ಅವರು ಬಾಯ್ ಬಾಯ್ ಬಡ್ಕೊಂಬಿಟ್ರು. ಇನ್ನೂ ಬಡ್ಕೊಂತಾನೆ ಅವರೇ ಪಾರ್ಲಿಮೆಂಟಲ್ಲಿ, ಇನ್ನೂ ಬಡ್ಕೊಂತವ್ರೆ. ಆ ಖರ್ಗೆ ಅವ್ರಿಗೆ ಜ್ಞಾನ ಬೇಡವಾ? ಕರ್ನಾಟಕದಲ್ಲಿ ಮೈಕ್ರೋ ಫೈನಾನ್ಸ್ ಇದರಲ್ಲಿ ನಿಮ್ಮ ದುರಾಡಳಿತದಲ್ಲಿ 25ಕ್ಕೂ ಹೆಚ್ಚು ಜನ ಸತ್ತಿದ್ದಾರೆ ಅಂದರೆ ಅದು ನಿಮ್ಮ ನೆಗ್ಲಿಜಿಯನ್ಸಿಂದ, ಅದು ಅನಾಹುತ. ಇದು ಅನಾಹುತ ಅಲ್ಲ, ನೀವು ಮಾಡಿದ ಪಾಪದಿಂದ. ಸರ್ಕಾರ, ನೀವು ಯಾರು ಬಡವರಿದ್ದಾರೆ, ಈಗ ಯಾರು ಮೈಕ್ರೋ ಫೈನಾನ್ಸ್ಗೆ ಹೋಗ್ತಾ ಇದ್ದಾರೆ, ಅವ್ರು ಯಾರು? ಪೆಟ್ಟಿ ಅಂಗಡಿ ಇಟ್ಕೊಂಡಿರೋರು, ಆಟೋ ರಿಕ್ಷಾ ಓಡಿಸೋರು, ಕೂಲಿ ಮಾಡೋರು, ಈ ಥರದ ಜನ ಮೈಕ್ರೋ ಫೈನಾನ್ಸ್ ಹಾವಳಿಗೆ ಹೋಗ್ತಾ ಇದ್ದಾರೆ. ನೀವು ನಿಗಮಗಳಿಗೆ, ಕರ್ನಾಟಕದಲ್ಲಿರುವಂಥ ನಿಗಮಗಳಿಗೆ, ಅಂಬೇಡ್ಕರ್ ನಿಗಮ, ಜಾಂಬವ ನಿಗಮ, ದೇವರಾಜ ಅರಸು ನಿಗಮ, ವೀರಶೈವ ಲಿಂಗಾಯತ ನಿಗಮ, ಒಕ್ಕಲಿಗ ನಿಗಮ, ನೇಕಾರರ ನಿಗಮ, ಈ ಥರ ನಿಗಮಗಳಿದೆಯಲ್ಲ, ಈ ನಿಗಮಗಳಿಗೆ ನೀವು ಹಣ ಬಿಡುಗಡೆ ಮಾಡಿ ಅದ್ರ ಮುಖಾಂತರ ಲೋನು ಪ್ರತಿ ವರ್ಷ ಏನು ಲೋನ್ ಕೊಡ್ತಾಯಿತ್ತು ಸರ್ಕಾರ, ಕೊಟ್ಟಿದ್ದರೆ ಈ ಸಮಸ್ಯೆನೇ ಬರ್ತಾ ಇರಲ್ಲ. ನಮ್ಮ ಸರ್ಕಾರ ಇದ್ದಾಗ ನಾವು ಪ್ರತಿಯೊಂದು ನಿಗಮಕ್ಕೂ ಕೂಡ ಹಣ ಬಿಡುಗಡೆ ಮಾಡಿದ್ದೀವಿ. ಸುಮ್ಮನೆ ಒಂದೇ ಒಂದು ಎಕ್ಸಾಂಪಲ್ ಕೊಡ್ತೀನಿ.
ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ನಾವಿದ್ದಾಗ 60 ಕೋಟಿ ಕೊಟ್ಟಿದ್ರಿ, ಇವರು ಅದನ್ನು 40 ಕೋಟಿಗೆ ಇಳಿಸಿದ್ರು. ಅಂಬೇಡ್ಕರ್ ಸ್ವಯಂ ಉದ್ಯೋಗ ಯೋಜನೆ ನಾವಿದ್ದಾಗ 100 ಕೋಟಿ, ಇವರಿದ್ದಾಗ 45 ಕೋಟಿ. ಅಂದರೆ 50%ಗಿಂತ ಕಡಿಮೆ ಮಾಡಾಕ್ಬಿಟ್ರು. ಜಾಂಬವ ಅಭಿವೃದ್ಧಿ ನಿಗಮ ನಾವು 100 ಕೋಟಿ ಕೊಟ್ಟಿದ್ರಿ, ಅವ್ರು 50 ಕೋಟಿಗೆ ಇಳಿಸ್ಬಿಟ್ರು. ದೇವರಾಜು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ 190 ಕೋಟಿ BJP ಅವಧಿಯಲ್ಲಿ, ಅವರು ಅದನ್ನು 100 ಕೋಟಿಗೆ ಇಳಿಸ್ಬಿಟ್ರು, 90 ಕೋಟಿ ಗುಳುಂ. ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ನಾವು 100 ಕೋಟಿ ಕೊಟ್ಟಿದ್ರಿ, 60 ಕೋಟಿ ಇಳಿಸಿದ್ರು. ಅಂದರೆ ಲಿಸ್ಟೇ ಕೊಡ್ತೀನಿ ನಾನು. ನೀವು ಈ ನಿಗಮಗಳ ಮುಖಾಂತರ ನೀವು ಸಾಲ ಕೊಟ್ಟಿದ್ದರೆ ಇವ್ರು ಯಾಕೆ ಮೈಕ್ರೋ ಫೈನಾನ್ಸ್ಗೆ ಹೋಗ್ತಾಯಿದ್ರು? ನಿಮ್ಮ ಸರ್ಕಾರ ದಿವಾಳಿ ಆಗಿರೋದಕ್ಕೋಸ್ಕರ, ಪಾಪರ್ ಆಗಿರೋದಕ್ಕೋಸ್ಕರ ನಿನ್ನೆ ನಿರ್ಮಲಾ ಸೀತಾರಾಮನ್ ಅವರು ಹೇಳಿದ್ದಾರೆ, ಫೈನಾನ್ಸ್ ಮಿನಿಸ್ಟ್ರು, ದೇಶದ ಫೈನಾನ್ಸ್ ಮಿನಿಸ್ಟ್ರು, ಸಿದ್ದರಾಮಯ್ಯ ರಾಜ್ಯದ ಫೈನಾನ್ಸ್ ಮಿನಿಸ್ಟ್ರು, ಆಯಮ್ಮ ದೇಶದ ಫೈನಾನ್ಸ್, ಅವ್ರು ಹೇಳಿದ್ದಾರೆ ಕರ್ನಾಟಕ ದಿವಾಳಿ ಆಗಿದೆ ಅಂತೇಳಿ. ಅದಕ್ಕೇನು ಬಾಯ್ ಬಾಯ್ ಬಡ್ಕೊಂಡ್ರು ನೋಡಿ. ದಾಖಲೆ ಕೊಟ್ಟಿದ್ದೀನಿ ಈಗ, ಇದು ದಾಖಲೆ. ನಿಮ್ಮ ಹತ್ರ ಹಣ ಇದ್ದಿದ್ದರೆ ನಾರ್ಮಲಿ ಪ್ರತಿ ವರ್ಷವೂ ಕೂಡ ಬಡ್ಜೆಟ್ ಗಾತ್ರ ಜಾಸ್ತಿ ಆಗ್ತೈತೆ. ಬಡ್ಜೆಟ್ ಗಾತ್ರ ಆದ ತಕ್ಷಣವೇ ಬಿಡುಗಡೆ ಮಾಡೋ ಹಣನೂ ಕೂಡ ಜಾಸ್ತಿ ಆಗ್ತೈತೆ. ನಾವು 100 ಕೋಟಿ ಬಿಡುಗಡೆ ಮಾಡಿದರೆ ಅವ್ರು 120 ಕೋಟಿ, 130 ಕೋಟಿ ಬಿಡುಗಡೆ ಮಾಡಬೇಕು ಪ್ರತಿ ವರ್ಷ. ಹಂಗೆ ಬಂದಿರೋದು. ಈಗ ದೇವರಾಜ ಅರಸು ನಿಗಮಕ್ಕೆ ಹಿಂದೆ ಯಾವಾಗೋ 10 ಕೋಟಿ ಬಿಡುಗಡೆ ಮಾಡಿರ್ತಾರೆ, ಅದು ಬರ್ತಾ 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 ಈಗ ಅದು 100 ಕೋಟಿ ಆಗಿದೆ. ನೀವು ಹಣ ಇಲ್ದಿರ ಪಾಪರ್ ಆಗ್ಬಿಟ್ಟು ಆರ್ಥಿಕ ದುಸ್ಥಿತಿಗೆ ಬಂದ್ಬಿಟ್ಟು ಇಲ್ಲ ಹಣ ಕೊಟ್ಟಿಲ್ಲ ನೀವು. ಯಾವಾಗ ಇಲ್ಲ ಹಣ ಕೊಟ್ಟಿಲ್ಲ, ಆ ನಿಗಮಗಳು ಕೆಲಸ ಮಾಡ್ತಾ ಇಲ್ಲ, ಲೋನ್ ಕೊಡ್ತಾ ಇಲ್ಲ, ಅರ್ಜಿಗಳು ಕರ್ತಿದ್ದ. ನಿಮಗೆ ಗೊತ್ತಿದೆ, ವಾಲ್ಮೀಕಿ ಅಭಿವೃದ್ಧಿ ನಿಗಮ 170 ಕೋಟಿ ಗುಳು ಮಾಡಿಬಿಟ್ರಿ ನೀವು, ನುಂಗಾಕ್ಬಿಟ್ರಿ ಅನ್ನೋ ರೀತಿ ಅವರ ನಡೆ ನುಡಿ ಇರೋದ್ರಿಂದ ಇದೆಲ್ಲ ಅನಾಹುತ ಆಗ್ತಾಯಿದೆ. ಇರೋ ಕಾನೂನಲ್ಲೇ ಕ್ರಮ ತೆಗೆದುಕೊಳ್ಬೇಕು, ಅದಕ್ಕೆ ಸುಗ್ರೀವ ಆಜ್ಞೆ ಏನು ಬೇಕಾಗಿಲ್ಲ. ಇರೋದ್ರ ಸರ್ಕಾರ ಈಗ ಯೋಗಿ ಆದಿತ್ಯನಾಥ್ ಏನೋ ಹೊಸ ಕಾನೂನುಗಳು ತಂದವರ, ಇರೋ ಕಾನೂನಲ್ಲೇ ಬಡಿತಾ ಇದ್ದಾರೆ ಎಲ್ಲರಿಗೂ. ನೀವು ಇರೋ ಕಾನೂನಲ್ಲೇ ಬಡಿಬೋದಲ್ಲ.
ನೀವೇನು ಮಾಡ್ತಾ ಇಲ್ಲ. ನಾನು ಕೇಳಿದ್ನಲ್ಲ, ಇದುವರೆಗೂ ಒಂದು ಮೈಕ್ರೋ ಫೈನಾನ್ಸ್ ಚೇರ್ಮನ್ನ ಬಂಧಿಸಿ ಜೈಲ್ಗಟ್ಟಿದ್ದೀರಾ? ಯಾರಾದರೂ ನೀವು ಒಬ್ಬರನ್ನ ಅಂಟಿಸಿದ್ರೆ ಎಲ್ಲ ಸುಮ್ಮನೆ ಆಗೋಡೋರು. ಒಬ್ಬರ ಮೇಲೆ ನೀವು ಕ್ರಮ ತೆಗೆದುಕೊಂಡಿಲ್ಲ. ನೀವು ಸುಮ್ಮನೆ ಹೇಳೋದು ಪೇಪರಲ್ಲಿ ಕೊಡಿ, DC ಕೊಡಿ, SP ಕೊಡಿ. DC SP ಏನು ಮಾಡ್ತಾರೆ? ಅದರಿಂದ ಕೂಡಲೇ ರಾಜ್ಯ ಸರ್ಕಾರ ಒಂದು 5,000 ಕೋಟಿ ಹಣ ಬಿಡುಗಡೆ ಮಾಡಿ ಈ ಯಾರು ಈ ಮೈಕ್ರೋ ಮುಂದಿನ ಯಾರು ಸಾಯಬಾರ್ದು, ಅನಾಹುತಕ್ಕೆ ಹೋಗಬಾರ್ದು ಅಂತೇಳಿದ್ರೆ ಇವಾಗ ಅದಕ್ಕೆ ಯಾರ್ಯಾರು ಅರ್ಜಿ ಹಾಕಿ ಇವಾಗ ಪೆಂಡಿಂಗ್ ಇದೆ ಇಷ್ಟು ನಿಗಮಗಳಲ್ಲಿ ನನಗನ್ಸ್ತೈತೆ ಒಂದು 10 ಲಕ್ಷಕ್ಕೂ ಹೆಚ್ಚು ಅರ್ಜಿಗಳು ಹಾಕಿದ್ದಾರೆ. ಅತಿ ಅತಿ ಆದರೆ ಅಮೃತನೂ ವಿಷ ಆಗ್ತೈತೆ. ಈಗ ಮೋದಿಯವರು ರೈತರಿಗೆ ಪ್ರತಿ ವರ್ಷ 6,000 ಅವ್ರ ಅಕೌಂಟ್ಗೆ ಹಾಕ್ತೀನಿ ಅಂದರು. ಏನು ತಪ್ಪಲ್ಲ, ಯಾಕಂದರೆ ವ್ಯವಸಾಯ ಮಾಡೋ ರೈತನಿಗೆ ಬಿತ್ತನೆ ಬೀಜ ತೊಗೊಳಕ್ಕೆ, ಗೊಬ್ಬರ ತೊಗೊಳಕ್ಕೆ, ಪರಿಕರ ತೊಗೊಳಕ್ಕೆ ಕೊಡಬೇಕು, ಅದನ್ನು ತಪ್ಪೇನಿಲ್ಲ. ಬಾಣಂತಿಯರಿಗೆ ಕೇಂದ್ರ ಸರ್ಕಾರ ಭಾಳಷ್ಟು ಯೋಜನೆಗಳು ಕೊಟ್ಟಿದೆ, ಕೊಡ್ತಾ ಇದ್ದಾರೆ. ಆ ಥರ ಸಹಾಯ ಆಗುವಂಥ ಒಂದು ವ್ಯವಸ್ಥೆಯಲ್ಲಿ ನಮ್ಮ ಇತಿಮಿತಿಯನ್ನು, ನಮ್ಮ ಬಡ್ಜೆಟ್ ಏನಿದೆ, ನಾವು ಡೆವಲಪ್ಮೆಂಟ್ಗೆ, ಯಾಕಂದರೆ GDP ನಿಮ್ಮದು ಗ್ರೋತ್ ಆಗಬೇಕಾದ್ರೆ ಡೆವಲಪ್ಮೆಂಟ್ ಆದ್ರೇ GDP growth ಆಗೋದು. ನಿಮ್ಮ GDP development ಇಲ್ಲ ಅಂದರೆ GDP ಇಲ್ಲ. ನನಗೆ ಗೊತ್ತಿರೋ ಪ್ರಕಾರ ನಾನು ಸರ್ಕಾರದಲ್ಲಿ ಭಾಗಿಯಾಗಿದ್ದೀನಿ, ನಮ್ಗೆ ಸಿಗ್ತಾ ಇದ್ದಿದೆ 89,000 ಕೋಟಿ ಅಷ್ಟೇ ಅಂದರೆ ಡೆವಲಪ್ಮೆಂಟ್ಗೆ. ಈಗ ಅದರ 65,000 ಹೊರ್ಟೋಯ್ತಲ್ಲ, ಇನ್ನು 30,000. ಏನು 30,000ದಾಗ 30 ಜಿಲ್ಲೆಗೆ ಎಷ್ಟು ಬರುತ್ತೆ? ಒಂದೊಂದು ತಾಲೂಕಿಗೆ 5-10 ಕೋಟಿನೂ ಬರಲ್ಲ. 10 ಕೋಟಿಗೆ ಒಂದು ರೋಡ್ ಹಾಕೋಕ್ಕಾಗಲ್ಲ. ಒಂದು 10,000 ರಸ್ತೆಗಳಿರ್ತವೆ ಒಂದು ತಾಲೂಕು.